ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ದಯಾಸ್ವರೂಪಿ ಖಾಸ್ಕತನನ ಸ್ಮರಿಸಿ ತಾಳಿಕೋಟೆ ಭಾಗದ ಅತಿದೊಡ್ಡ ಜಾತ್ರೆ ಖಾಸ್ಗತಜ್ಜನ ಅಜ್ಜನ ಜಾತ್ರೆ 2024 ನಾಳೆ 11ನೇ ತಾರೀಕು ಸುಮಾರು 85, 100, 120 ಹಳ್ಳಿಗಳಿಂದ ಸಪ್ತಭಜನ ಪ್ರಾರಂಭ ಆಗ್ತದೆ. 18ನೇ ತಾರೀಕು ಬೆಳಗ್ಗೆ ಮೊಸರುಗಡಿಗೆ ಒಡೆಯುವ ಕಾರ್ಯಕ್ರಮ ಇರ್ತದೆ. 19ನೇ ತಾರೀಕು ಬೆಳಗ್ಗೆ ರಥೋತ್ಸವ, ಬೆಳ್ಳಿ ರಥೋತ್ಸವ, ಆನಿ ಅಂಬಾರಿ ಇರ್ತದೆ. ಸಾಯಂಕಾಲ ಬೃಹತ್ ಜನಸಂಖ್ಯೆ ಮಧ್ಯೆ ಅಜ್ಜನ ತೇರನ್ನು ಎಳೆಯಲ್ಪಡ್ತದೆ. 18ನೇ ತಾರೀಕು ಮಹಾಪ್ರಸಾದ ಇರ್ತದೆ. ವಿಶೇಷವಾದ ಪ್ರಸಾದವನ್ನು ಎಲ್ಲ ಸದ್ಭಕ್ತರಿಗೆ ಖಾಸ್ಗತಜ್ಜ ನೀಡುವುದಾಗಿ ಒಂದು ಅದ್ಭುತವಾದ ಸಂದೇಶವನ್ನು ಕಳಿಸಿದ್ದಾರೆ. ಈ ಅಜ್ಜನ ಜಾತ್ರೆ ವಿಶೇಷವಾದ ಜಾತ್ರೆ. ಕರ್ನಾಟಕದಲ್ಲಿಯೇ ಒಂದು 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 ಹುಮ್ಮಸ್ಸಿನ ಒಂದು ಸಂಭ್ರಮ, ಭಕ್ತರೆಲ್ಲ ಸೇರಿ ಹಂತ ಹಂತವಾಗಿ ಪ್ರಸಾದವನ್ನು ನೀಡುವ ಏಕೈಕ ಜಾತ್ರೆ ಅಂದ್ರೆ ಅದು ತಾಳಿಕೋಟಿ ಖಾಸ್ಗತೇಶ್ವರ ಮಠದ ಜಾತ್ರೆ. ಈ ಜಾತ್ರೆಗೆ ತಾವೆಲ್ಲರೂ ಬನ್ನಿ, ಖಾಸ್ಗತಜ್ಜನ ಕೃಪೆಗೆ ಪಾತ್ರರಾಗಿ ಭಕ್ತರೇ ಶ್ರೀಮಠದ ಆಸ್ತಿಯಾಗಿ ಈ ಮಠವನ್ನು ಇನ್ನೂ ಎತ್ತರಕ್ಕೆ ತಾವೆಲ್ಲ ಆಸ್ತಿಗಳು ಕರೆದುಕೊಂಡು ಹೋಗಿ ಅಂತ ನನ್ನ ಮಾತನ್ನು.
ಓಕೆ, ಧನ್ಯವಾದ.